ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ಯುದ್ಧ ಘೋಷಿಸುವ ಮುನ್ನವೇ Pakistan ದ ವಿರುದ್ಧ ಮತ್ತೊಂದು ಯುದ್ಧ ಘೋಷಣೆಯಾಗಿದೆ. ಬಲೂಚಿಸ್ತಾನ ಬಿಗ್ ಶಾಕ್ ಕೊಡ್ತಾ ಇದೆ Pakistan ಕ್ಕೆ. ಮತ್ತೊಂದು ಕಡೆ ತಾಲಿಬಾನ್ ಜೊತೆ ಮಾತಿಗಿಳಿದ ಭಾರತ ಸರ್ಕಾರ, ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಈಗ ಮೂರು ಸೈನ್ಯಗಳಿಗೆ ಫ್ರೀ ಹ್ಯಾಂಡ್, ಯಾವುದೇ ಕ್ಷಣದಲ್ಲಿ ಮುಹೂರ್ತ ಫಿಕ್ಸ್ ಅನ್ನೋದು ಈಗ ಡಿಕ್ಲೇರ್ ಆಗ್ತಾ ಇದ್ದ ಹಾಗೆ ಬರ್ತಾ ಇರುವಂತಹ ಬಿಗ್ ನ್ಯೂಸ್ಗಳು ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Pakistan ವನ್ನ ಕ್ರಶ್ ಮಾಡಿ ಬಿಸಾಕಬೇಕು, ಹೊಡೆದು ಬೆಂಡೆತ್ತಬೇಕು ಈ ಸಲ ಅಂಥ ಒಂದು ನಡೆ ಭಾರತ ಅನುಸರಿಸಬೇಕು ಅನ್ನುವಂಥ ಆಕ್ರೋಶ ಇಡೀ ದೇಶವ್ಯಾಪಿ ಎದ್ದಿರೋ ಹೊತ್ತಲ್ಲಿ ಮತ್ತು ಈ ದೇಶದ ನಾಯಕತ್ವ ಕೂಡ ಅದೇ ವಿಚಾರವನ್ನ ಪ್ರತಿಧ್ವನಿಸುವಂತೆ ಮಾಡ್ತಿರೋ ಹೊತ್ತಲ್ಲಿ ಮೀಟಿಂಗ್ಗಳು ಮಹತ್ವ ಪಡ್ಕೊಳ್ತಿದೆ. ಸಿ ಸಿ ಎಸ್ ಜೊತೆ ಮೀಟಿಂಗು, ಎಮ್ಮೂರು ಸೇನಾ ಮುಖ್ಯಸ್ಥರಿಗೆ ಯಾವುದೇ ಕ್ಷಣದಲ್ಲಿ ನೀವು ಯುದ್ಧ ಸಾರಬಹುದು ಅನ್ನುವಂಥ ಆದೇಶವನ್ನ ಮೋದಿ ಕೊಟ್ಟಿದ್ದಾರೆ ಅನ್ನುವಂತಹ ಹೈ ಲೆವೆಲ್ ಇನ್ಫಾರ್ಮೇಶನ್ ಬರ್ತಾ ಇರೋದು. ಅದ್ರ ಬೆನ್ನಲ್ಲೇ ಇವತ್ತು ವಿತ್ತ ಸಚಿವೆ ಕರೆಸ್ಕೊಂಡಿರೋದು. ಆರ್ಥಿಕ ಸ್ಥಿತಿಗತಿ ಯುದ್ಧ ಆದ್ರೆ ಏನು ಎತ್ತ, ಅದನ್ನ ಆ ಸವಾಲನ್ನ ಎದುರಿಸೋದಕ್ಕೆ ರೆಡಿಯಾಗಿ ಅನ್ನುವಂತಹ ಸೂಚನೆ. ಇದರ ನಡುವೆ ಬರ್ತಿರುವಂತಹ ಬಿಗ್ ನ್ಯೂಸ್, ಭಾರತ ಯುದ್ಧ ಸಾರುವ ಮುನ್ನವೇ ಯುದ್ಧ ಸಾರಿದ ಬಲೂಚಿಗಳು. ಬಲೂಚಿಸ್ತಾನ್ ಹಲವು ಪ್ರಮುಖ ಸಂಘಟನೆಗಳು, ಪ್ರತ್ಯೇಕತಾವಾದಿಗಳು ಯಾರಿದ್ದಾರೆ ಅಲ್ಲಿ ಸ್ವಾತಂತ್ರ್ಯವನ್ನು ಬಯಸ್ತಾರವರು, ಆ ಸಂಘಟನೆಗಳು ಯುದ್ಧವನ್ನ ಘೋಷಿಸಿರೋದು Pakistan ದ ವಿರುದ್ಧ. ನಾವಿನ್ನೆಷ್ಟು ಜನ ನಮ್ಮ ಮಕ್ಕಳನ್ನ ಕೊಲ್ತಿರುವಂತಹ ಈ Pakistan ಸರ್ಕಾರವನ್ನು ನಂಬಿಕೊಂಡು ಬದುಕೋಕ್ ಸಾಧ್ಯ? ನಾವಿನ್ನೆಷ್ಟು ದಿನ ನಮ್ಮ ಸರ್ವನಾಶವನ್ನೇ ಬಯಸ್ತಾರೋ Pakistan ದ ಜೊತೆಗೆ ಮಾತುಕತೆ ಮಾಡ್ಕೊಂಡು ಕೂರೋಕ್ ಸಾಧ್ಯ? ಎಲ್ಲ ಮುಗಿದು ಹೋಗಿದೆ. ಕೋರ್ಟು ಕಚೇರಿ ಬೇರೆ ಬೇರೆ ದಾರಿ ಎಲ್ಲ ಅನುಸರಿಸಿದ್ದಾಗಿದೆ, ಇನ್ನೇನು ಉಳ್ಕೊಂಡಿಲ್ಲ Pakistan ದ ಜೊತೆಗೆ. ನಾವು ಒಂದಾಗೋಣ, ಯಾರು ಬಲೂಚಿಗಳು, ಸಿಂಧಿಗಳು ಎಲ್ಲರೂ ಕೂಡ ಒಂದಾಗೋಣ. ಸಿಂಧಿ, ಪಶ್ತೂನ್ ಎಲ್ಲರೂ ಒಂದಾಗ್ಬಿಟ್ರೆ ನಾವು Pakistan ವನ್ನ ಬಗ್ಗು ಬಡಿಯೋದು ಗ್ಯಾರಂಟಿ. ಸೊ ಯುದ್ಧಕ್ಕೆ ರೆಡಿಯಾಗಿ ಯುದ್ಧ ಶುರುವಾಗೇ ಬಿಡ್ಲಿ Pakistan ದ ಜೊತೆ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದು. ಭಾರತ ಯಾವ ಕ್ಷಣದಲ್ಲಿ ಮುಗಿಬೀಳುತ್ತಲ್ಲ Pakistan ದ ವಿರುದ್ಧ, ಅದೇ ಟೈಮಲ್ಲಿ ಬಲೂಚಿಸ್ತಾನ್ ಕೂಡ ಯುದ್ಧ ಸಾರೋದು ಪಕ್ಕ ಅನ್ನುವ ಸ್ಪಷ್ಟ ಸುಳಿವು ಸಿಗ್ತಿದೆ. ಅಥವಾ ಅವ್ರು ನಮಗಿಂತ ಮುಂಚೆನೆ ಶುರು ಮಾಡಬಹುದು.
My brave Pashto brothers, I ask you today, how much longer will you wait? How long we will wait? How much longer will we beg, will we beg for justice from the same hands that kill our children? How much longer will we plead for rights from a state that sees us, that sees us as its enemy? How much longer will we participate in a system that is designed to crush us? Pakistan will never trust the Baloch, the Pashtun or the Sindhi. We have tried everything: elections, assemblies, courts, and every time we have been met with betrayal, bullets, and bloodshed. The time for waiting is over. The time for freedom has come. Pashto brothers, I must say, do not wait any long, do not wait any longer. We have to declare a struggle for freedom. We have to join hands. We Baloch, Sindhi and Pashtun, we should join hands together for what we are fighting.
ಒಂದು ಮೂಲದ ಮಾಹಿತಿಯ ಪ್ರಕಾರ, ಅದಿನ್ನೂ ಅಧಿಕೃತವಾಗಿ ರಿಪೋರ್ಟ್ ಆಗ್ತಿಲ್ಲ, ಆದ್ರೆ ಮಾಹಿತಿ ಬರ್ತಾ ಇರೋದ್ರ ಪ್ರಕಾರ ಬಲೂಚಿಸ್ತಾನದ ಆ ಒಂದು ಗುಂಪು, ಅಂದ್ರೆ ಈಗ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಸೇರಿದಂತೆ ಕೆಲ ಹಲವಾರು ಸಂಘಟನೆಗಳಿದ್ದಾವಲ್ಲ, ಆ ಪೈಕಿ ಒಂದು ಟೀಮ್ Pakistan ದ ನೂರಕ್ಕೂ ಅಧಿಕ ಸೈನಿಕರನ್ನು ವಶಪಡಿಸ್ಕೊಂಡಿದೆ. ಅದರಲ್ಲಿ ಐವತ್ತರವತ್ತು ಜನ ಹೊಡೆದು ಹಾಕಲಾಗಿದೆ ಅನ್ನುವಂಥ ಸುದ್ದಿ ಕೂಡ ಕೇಳಿ ಬರ್ತಿದೆ. ಅದಿನ್ನೂ ಅಧಿಕೃತವಾಗಬೇಕು, ಇನ್ನು ಅದೆಲ್ಲೂ ಪ್ರಕಟವಾಗ್ತಾ ಇಲ್ಲ. ಅಂತಹ ಸುದ್ದಿಗಳು ಬರ್ತಾ ಇರೋದು. ಅದೇನಾದ್ರೂ ಆಗಿದ್ರೆ ಬಿಗ್ ದೊಡ್ಡ ಯುದ್ಧ ಆಲ್ರೆಡಿ ಶುರು ಆಗ್ಬಿಟ್ಟಿದೆ Pakistan ದಲ್ಲಿ. ಆದ್ರೆ ಇದಂತೂ ನಿಮ್ಗೆ ಅವರ ವಿಡಿಯೋನೇ ತೋರಿಸ್ತೀವಿ, ಬಲೂಚಿಸ್ತಾನ್ ಯಾವ ರೀತಿ ವಾರ್ ಡಿಕ್ಲೇರ್ ಮಾಡಿದೆ ಅಂತ. ಸೊ ಹೆಂಗಿರುತ್ತೆ Pakistan ಕ್ಕೆ ಈ ಅನುಭವ ನೋಡಿ. ಈ ಕಡೆಯಿಂದ ಭಾರತ ಅಟ್ಯಾಕ್ ಮಾಡಿದ್ರೆ ಅಲ್ಲಿಂದ ಬಲೂಚಿಸ್ತಾನ್ ಆಲ್ರೆಡಿ ಅವರು ಅಟ್ಯಾಕ್ ಮಾಡ್ಬಿಟ್ಟಿದ್ದಾರೆ. ಟ್ರೈನ್ ಹೈಜಾಕ್ ಆಯ್ತು, ನೂರಾರು ಸೇನೆಯನ್ನ ಅವರ Pakistan ದ ಸೇನಾ ಯೋಧರನ್ನ ಹೊಡೆದು ಬಿಸಾಕಿದ್ರು. ಪುಲ್ವಾಮಾ ಜಸ್ಟ್ ಲೈಕ್ ದಿಟ್ಟೋ ಪುಲ್ವಾಮಾ ರೀತಿಯಲ್ಲಿ ವಾಹನ ಗುದ್ದಿಸಿ ಸಾಯಿಸಿ ಬಿಸಾಕಿದ್ರು ಬಲೂಚಿಗಳು. ಬಲೂಚಿಸ್ತಾನದ ದಾಳಿಗೆ ಹೆದರಿ ರೆಸಿಗ್ನೇಷನ್ ಕೊಡ್ತಾ ಇದ್ದಿದ್ದು ಎರಡು ಮೂರು ತಿಂಗಳಿಂದಾನೇ ಸುದ್ದಿ ಬರ್ತಾ ಇತ್ತು, ಸಾವಿರಗಟ್ಟಲೆ ಸೈನಿಕರು ಓಡ್ ಹೋಗ್ತಿದ್ದಾರೆ ಅಲ್ಲಿ ರಾಜೀನಾಮೆ ಕೊಟ್ಟು ಅಂತ. ಈಗ ಭಾರತದ ದಾಳಿ ಇನ್ನೇನು ಪಕ್ಕ ಅಂತ ಗೊತ್ತಾಗ್ತಿದ್ದ ಹಾಗೆ ಮೊನ್ನೆ ಅಷ್ಟೇ ಐದು ಸಾವಿರ Pakistan ದ ಸೈನಿಕರು ರಾಜೀನಾಮೆ ಕೊಟ್ಟರು. ಈಗ ನೋಡಿ ಬಲೂಚಿಸ್ತಾನ ಯುದ್ಧವನ್ನೇ ಸಾರಿದೆ. ಸೊ ಒಂದಲ್ಲ ಮೂರು ಕಡೆಯಿಂದ ಆಗುತ್ತೆ Pakistan ಕ್ಕೆ ಹೊಡೆತ. ತಾಲಿಬಾನಿಗಳು ರೆಡಿ ಇದ್ದಾರೆ ಅಲ್ಲಿ ನೋಡಿ. ಈಗ ಭಾರತ ಅಫ್ಘಾನಿಸ್ತಾನ ಸರ್ಕಾರದ ಜೊತೆಗೆ ಅಫಿಷಿಯಲ್ ಆಗಿ ಮಾತುಕತೆ ಮಾಡಿದೆ. ಅದು ಮಾತುಕತೆ ಬೇರೆ ಬೇರೆ ವಾಣಿಜ್ಯ ವ್ಯಾಪಾರ ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತಾನೂ ಕಾಣಿಸ್ತಾ ಇದೆ ಒಂದ್ ಕಡೆ. ಮತ್ತೊಂದ್ ಕಡೆ ಬ್ರೀಫ್ ಮಾಡಿದೆ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತ ಸಾಕ್ಷಿಯನ್ನ ಅಫ್ಘಾನಿಸ್ತಾನ್ ತಾಲಿಬಾನ್ ಸರ್ಕಾರಕ್ಕೆ ಕೊಟ್ಟಿದೆ Pakistan ದ ಕೈವಾಡದ ಬಗ್ಗೆ. ಇದನ್ನ ತೀವ್ರವಾಗಿ ಖಂಡಿಸಿದ್ದಾರೆ ಅಫ್ಘಾನಿಸ್ತಾನ ಸರ್ಕಾರದವರು. ಭಾರತದ ಜೊತೆಗೆ ನಾವು ಅತ್ಯುತ್ತಮ ಸಂಬಂಧವನ್ನ, ಸ್ನೇಹವನ್ನ, ವ್ಯಾಪಾರ ವಹಿವಾಟು ಎಲ್ಲವನ್ನ ಸ್ಥಾಪಿಸೋದಕ್ಕೆ ಇಷ್ಟಪಡ್ತೀವಿ ಅಂತ ಹೆಜ್ಜೆಯನ್ನ ಮುಂದಿಡ್ತಿರೋದು. ಈ ಹೊತ್ತಲ್ಲಿ ಅಫ್ಘಾನಿಸ್ತಾನ್ ಕೂಡ Pakistan ಕ್ಕೆ ಶಾಕ್ ಕೊಡೋಕ್ ಮುಂದಾಗ್ತಿದೆ. ಮೊನ್ನೆ ಆಯ್ತಲ್ಲ ಒಂದು ದಾಳಿ, ಏಳು ಜನರನ್ನ ಹೊಡೆದು ಬಿಸಿ ಬಿಸಾಕಿದ್ದಾರೆ ಅಲ್ಲಿನ Pakistan ಒಳಗಿನ ಈ ಟಿ ಟಿ ಪಿ ಅಲ್ಲಿನ ತಾಲಿಬಾನಿಗಳು Pakistan ದ ಏಳು ಜನರನ್ನ ಸಾಯಿಸಿದ್ದಾರೆ. ಹದಿನಾರು ಹದಿನೇಳು ಜನ ಸಾಯೋ ಪರಿಸ್ಥಿತಿಯಲ್ಲಿ ಇಂಜೂರ್ಡ್ ಆಗಿದ್ದಾರೆ. ಈಗ ಒಂದ್ ಕಡೆ ಬಲೂಚಿಸ್ತಾನ್, ಇನ್ನೊಂದ್ ಕಡೆ ತಾಲಿಬಾನ್, ಹಾಗೆ ಭಾರತ ಏನಾದರೂ Pakistan ವನ್ನ ಹೊಡೆಯೋದಕ್ಕೆ ಮುಂದಾದ್ರೆ Pakistan ಕ್ರಶ್ ಆಗೋದು ಗ್ಯಾರಂಟಿ. ಇಂಥದ್ದೊಂದು ಬಿಗ್ ಡೆವಲಪ್ಮೆಂಟ್. Pakistan ಯಾವ ಕಡೆ ದಾಳಿ ಮಾಡ್ಲಿ ಅಂತ ಯೋಚಿಸ್ಬೇಕು. ಹಾಗೆ ಮೂರು ದಿಕ್ಕುಗಳಿಂದ Pakistan ವನ್ನ ಈಗ ಮಟ್ಟ ಹಾಕೋದಿಕ್ಕೆ ತಯಾರಿ ಆಗ್ತಾ ಇದೆ. ಸದಾ ಗೊತ್ತಿರೋದೆ Pakistan ಏನ್ ಹೇಳುತ್ತೆ, ಬಲೂಚಿಸ್ತಾನದ ಈ ಎಲ್ಲ ಕುಕೃತ್ಯದ ಹಿಂದೆ ಭಾರತ ಇದೆ ಅಂತ ಅವರು ಬಾಯ್ ಪಡ್ಕೊಳ್ತಾರಲ್ವಾ. ಮೊನ್ನೆ ಟ್ರೈನ್ ಹೈಜಾಕಲ್ಲೂ ಭಾರತ ಕೈವಾಡ ಇದೆ, ಎಲ್ಲ ದಾಳಿಗಳಲ್ಲೂ ಕೈವಾಡ ಇದೆ. ಮೊನ್ನೆ Pakistan ದ ಹತ್ತು ಸೈನಿಕರನ್ನ ಛಿದ್ರ ಛಿದ್ರವಾಗುವಂತೆ ಬ್ಲಾಸ್ಟ್ ಮಾಡಿ ಬಿಸಾಕಿದ್ರು ಇದೇ ಬಲೂಚಿಸ್ತಾನದವರು. ಈಗ ಅವರ ಸೈನ್ಯದ ಒಂದು ಭಾಗವನ್ನ, ಒಂದು ತುಕಡಿಯನ್ನ ಆ ಬಲೂಚರು ಕಂಟ್ರೋಲ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಡೆವಲಪ್ಮೆಂಟ್ ಆಗ್ತಿದೆ. ಬಟ್ Pakistan ದವರು ಇದನ್ನ ಮುಚ್ಚಿಡ್ತಿದ್ದಾರೆ, ಹೇಳ್ತಿಲ್ಲ ಅಂತ. ಇನ್ನಷ್ಟೇ ಅದು ಅಧಿಕೃತವಾಗಬೇಕು, ಬರ್ಬೇಕಾ ಸುದ್ದಿ. ಇಷ್ಟು ಡೆವಲಪ್ಮೆಂಟ್ ಆಗ್ತಿರೋದು ಬಲೂಚಿಸ್ತಾನ್ ಭಾರತ ಯುದ್ಧ ಸಾರುವ ಸಮಯದಲ್ಲೇ ಯುದ್ಧವನ್ನ ಘೋಷಿಸಿದೆ. ಬಲೂಚಿಸ್ತಾನದವರು ಯೋಚನೆ ಮಾಡ್ತಿರೋದಿಷ್ಟೇ, ಹೇಗೂ ಭಾರತದವರು ಪಿ ಒ ಕೆಯನ್ನು ಸ್ವತಂತ್ರಗೊಳಿಸ್ಕೊಳ್ತಾರೆ, ಈ ಹೊತ್ತಲ್ಲಿ ಪಿ ಒ ಕೆಯನ್ನು ವಶಪಡಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ, ಅದು ಶತಸಿದ್ಧ. ಈಗ ಆಗ್ತಿರೋ ತಯಾರಿ ಯಾಕೆ ವೇಟ್ ಮಾಡ್ಬೇಕಿತ್ತು, ಯಾಕೆ ಎಲ್ಲಾ ದೇಶಗಳಿಗೆ ಬ್ರೀಫ್ ಮಾಡ್ಬೇಕಿತ್ತು ಮೋದಿ? ನೂರ ಹತ್ತು ದೇಶಗಳಿಗೆ ಸಾಕ್ಷಿ ಕಳಿಸ್ಕೊಡ್ತಾರೆ ಅಂದ್ರೆ ಸುಮ್ನೆನಾ? ದೊಡ್ಡ ಸ್ಟೆಪ್ ತಗೊಳ್ತಾ ಇದೆ ಭಾರತ ಅಂತ ಅದರ ಅರ್ಥ. ಎಲ್ಲ ದೇಶಗಳ ಸಪೋರ್ಟ್ ಬೇಕು ನಾಳೆ ಯು ಎನ್ ಅಲ್ಲಿ, ವಿಶ್ವಸಂಸ್ಥೆಯಲ್ಲಿ ನಮಗೆ ಬಲ ಬೇಕು, ವಿಶ್ವಸಂಸ್ಥೆಯು ಕೂಡ ಇದನ್ನು ಕನ್ಸಿಡರ್ ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕು, ನಾವು ಮೊದಲು ಸಾಕ್ಷಿ ಇಟ್ಟು ಆಮೇಲೆ ಹೊಡಿಬೇಕು. ನಾವೆಲ್ಲ ಮುಂದಾಗಿದ್ದು, ಅವರೇ ಮುಂದಾಗಿದ್ದು. ಈಗ ಬೇರೆ L O C L O ಸಿಯೇ ಇಲ್ಲದಂತೆ Pakistan ವೇ ಕಿತ್ತಾಕೊಂಡ್ಬಿಟ್ಟಿದೆ ಶಿಮ್ಲಾ ಒಪ್ಪಂದವನ್ನ ಮುರಿಯುವ ಮೂಲಕ. ಸೊ ಈಗ ಗಡಿ ಇಲ್ಲ, ಎಲ್ ಒ ಸಿ ಇಲ್ಲ, ನಮಗೆ ನುಗ್ಗೋದಕ್ಕೆ ದಾರಿ ಓಪನ್ ಆಗಿದೆ. ಇದೆಲ್ಲ ವಾತಾವರಣ ಪೂರಕವಾಗಿ ಕಲ್ಪಿಸ್ಕೊಂಡ ಮೇಲೇನೆ ಭಾರತ ನುಗ್ಗೋದಕ್ಕೆ ರೆಡಿ ಆಗ್ತಿರೋದು ಈಗ. ಸೊ ಪಿ ಒ ಕೆ ಹೆಂಗು ವಶಪಡಿಸ್ಕೊಳ್ತಾರೆ ಈ ಹೊತ್ತಲ್ಲೇ? ಎಷ್ಟೋ ವರ್ಷಗಳ ನಮ್ಮ ಪ್ರಯತ್ನ, ಹೋರಾಟ, ಬಲೂಚಿಸ್ತಾನವನ್ನು ಸ್ವತಂತ್ರಗೊಳಿಸ್ಕೊಳ್ಳೋದು ಹಾಗೇ ಬಿಡ್ಲಿ, Pakistan ವನ್ನು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಕಡೆಯಿಂದ ಒಡೆದು ಬಿಸಾಕೋದು ಗ್ಯಾರಂಟಿನ. ಹಾಗಾದ್ರೆ ಅವತ್ತು ಬಾಂಗ್ಲಾ ಸಪರೇಟ್ ಆಯ್ತು ಇಂದಿರಾ ಗಾಂಧಿ ಅವರ ಅವಧಿಯಲ್ಲಿ. ಇವತ್ತು ಮತ್ತೊಂದು ಐತಿಹಾಸಿಕ ಬಹುದೊಡ್ಡ ಬೆಳವಣಿಗೆ ಆಗುತ್ತಾ? ಪಿ ಒ ಕೆಯನ್ನು ನಮ್ಮದಾಗಿಸ್ಕೊಳ್ಳೋದ್ರ ಜೊತೆಗೆ ಬಲೂಚಿಸ್ತಾನ ಕೂಡ ಸ್ವತಂತ್ರ ಮಾಡಿಕೊಳ್ಳಬೇಕು ಅಂತ ಬಹುದೊಡ್ಡ ಪ್ರಯತ್ನ ಇದೇ ಟೈಮ್ ಕರೆಕ್ಟ್ ಆಗಿ ಕಬ್ಬಣ ಕಾದಿದೆ ಅಂತ ಅವರು ಮುಂದಾಗಿದ್ದಾರೆ. ಅಫ್ಘಾನಿಸ್ತಾನ ಬೇರೆ Pakistan ದ ವಿರುದ್ಧ ಪೂರ್ಣ ಪ್ರಮಾಣದಲ್ಲಿ ದಾಳಿ ನಡೆಸೋದಿಕ್ಕೆ ಸಜ್ಜಾಗಿ ಕುಂತಿದೆ. ಮೊನ್ನೆಯಷ್ಟೇ ಐವತ್ನಾಲ್ಕು ಈ ಈ ರೀತಿಯ ದಾಳಿ ಮಾಡಿದವರನ್ನ ಹೊಡೆದು ಹಾಕಿದ್ದೀವಿ ಅಂತ ಹೇಳ್ಕೊಳ್ತು, ತಾಲಿಬಾನಿಗಳನ್ನ ಹೊಡೆದು ಹಾಕಿದ್ದೀವಿ ಅಂತ Pakistan ಹೇಳ್ಕೊಳ್ತು. ಅದು ನಿಜಾನೋ ಸುಳ್ಳೋ, ಅವ್ರು ಹೊಡೆದು ಹಾಕಿದ್ರೋ ಇಲ್ವೋ, ಆದ್ರ ಪ್ರತೀಕಾರ ಜ್ವಾಲೆ ಕೆಂಡ ಕಾರ್ತಿರೋ ತಾಲಿಬಾನಿಗಳು ಈಗ ಸಮಯ ಸರಿಯಾಗ ಸಿಕ್ಕಿದೆ ಅಂತ Pakistan ವನ್ನ ನಜ್ಜುಗುಜ್ಜು ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಸೊ ಈ ಸಲ ಯಾಕೋ Pakistan ಕ್ಕೆ ತಾನೇ ತಾನಾಗಿ ಮುಹೂರ್ತ ಇಟ್ಟುಕೊಂಡಂಗೆ ಕಾಣಿಸ್ತಾ ಇದೆ. ಅದೇ ದೇಶ ತನಗೇ ಮುಹೂರ್ತ ಇಟ್ಕೊಂಡಂಗೆ ಕಾಣಿಸ್ತಾ ಇದೆ. ಪಹಲ್ಗಾಮ್ ನಮ್ಮ ಟೂರಿಸ್ಟ್ಗಳನ್ನ ಟಚ್ ಮಾಡುವ ಮೂಲಕ ನಮ್ಮ ಯುದ್ಧ ನೌಕೆಗಳು ಈಗ ಸಮರಾಭ್ಯಾಸವನ್ನ ಭರ್ಜರಿಯಾಗಿ ಚುರುಕುಗೊಳಿಸ್ತಾ ಇರೋದು. ವಾರ್ಶಿಪ್ಸ್ ಎಲ್ಲ ಬಾರ್ಡರ್ಗೆ ಬಂದು ನಿಂತ್ಕೊಂಡಿವೆ. ನಿನ್ನೆ ಸೇನೆ ಮುಖ್ಯಸ್ಥರಿಗೆ ಫ್ರೀ ಹ್ಯಾಂಡ್, ಎನಿ ಟೈಮ್ ಯುದ್ಧವನ್ನ ನೀವೇ ಫಿಕ್ಸ್ ಮಾಡಿ ಅಂತ ಹೇಳ್ತಾ ಇದ್ದ ಹಾಗೆ, ಮೋದಿ ಆದೇಶ ಕೊಡ್ತಾ ಇದ್ದ ಹಾಗೆ ವಾರ್ಶಿಪ್ಸ್ ಎಲ್ಲ ಗಡಿಗೆ ಬಂದು ನಿಂತ್ಕೊಂಡಿದೆ. ಪಿ ಒ ಕೆಯ ಅಡ್ಜಸೆಂಟ್ ಏರಿಯಾದಲ್ಲಿ ನಮ್ಮ ಯುದ್ಧ ವಿಮಾನಗಳು ಸಮರಾಭ್ಯಾಸವನ್ನು ನಡೆಸ್ತಾ ಇದ್ದು ಬಹಳ ದೊಡ್ಡ ಬೆಳವಣಿಗೆಯ ನಿರೀಕ್ಷೆ. ಈ ಟೈಮಲ್ಲಿ ವಿತ್ತ ಸಚಿವೆಯನ್ನು ಯಾಕೆ ಕರೆಸ್ಕೊಳ್ತಾರೆ? ವೆರಿ ಕ್ಲಿಯರ್, ಈ ಬಗ್ಗೆ ಆಲ್ರೆಡಿ ರಿಪೋರ್ಟ್ ಮಾಡಿದ್ದೀವಿ. ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ ಯುದ್ಧ ಆದ್ರೆ, ಒಂದು ದೇಶದ ಆರ್ಥಿಕ ವ್ಯವಸ್ಥೆಗೆ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು. ನಮ್ಗೆ ಇದು ಬೇಕು, ಅದು ಬೇಕು, ಎರಡನ್ನು ಮ್ಯಾನೇಜ್ ಮಾಡೋ ರೀತಿಯಲ್ಲಿ ಹೆಜ್ಜೆ ಇಡಬೇಕಾಗಿದೆ. ಅತಿ ವೇಗವಾಗಿ ಬೆಳೀತಿರುವಂತಹ ದೇಶವನ್ನ ಕುಗ್ಗಿಸೋಣ ಅಂತಾನೆ ಚೀನಾದಂಥವ್ರು ಕುಕೃತ್ಯ ಮಾಡಿರ್ತಾರೆ, ಕುತಂತ್ರ ಮಾಡಿರ್ತಾರೆ. ಆದ್ರೆ ಅನಿವಾರ್ಯ ಈಗ ನಾವು ತಿರುಗಿಸ್ಕೊಡ್ಬೇಕಾಗಿರೋದು. ಅದ್ರ ಜೊತೆಗೆ ಎಕನಾಮಿ ಬ್ಯಾಲೆನ್ಸ್ ಮಾಡುವಂಥ ಸವಾಲನ್ನ ಕೈಗೆತ್ತಿಕೊಂಡು ಬಿಡಿ ಅನ್ನುವಂಥ ಸೂಚನೆ ಈಗ ಮೋದಿಯಿಂದ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಅನ್ನೋದು ಕೂಡ ಅತ್ಯಂತ ಮಹತ್ವ ಪಡ್ಕೊಳ್ತಿರೋದು ಈ ಹೊತ್ತಲ್ಲಿ. ಎಲ್ಲ ಡಿಫೆನ್ಸ್ ಮೀಟಿಂಗ್ ಆಗ್ತಿರೋ ಹೊತ್ತಲ್ಲಿ ವಿತ್ತ ಸಚಿವಾಲಯದ ಜೊತೆ ಮೋದಿ ಮಹತ್ವದ ಸಭೆಯನ್ನು ನಡೆಸ್ತಾ ಇರೋದು ಗಮನ ಸೆಳೀತಾ ಇದೆ. ಸೊ ಕಾದ್ ನೋಡೋಣ, ಮೂವತ್ತಾರು ಗಂಟೆಗಳ ಒಳಗಡೆ ದಾಳಿ ಮಾಡ್ತಾರೆ ಅಂತ Pakistan ಕೂಡ ಘೋಷಣೆ ಮಾಡ್ಕೊಂಡಿದೆ. ಎರಡು ತಿಂಗಳಿಗೆ ಫುಡ್ ಕಲೆಕ್ಟ್ ಮಾಡಿಟ್ಕೊಳ್ಳಿ ಅಂತ Pakistan ಈಗ ಘೋಷಣೆಯನ್ನ ಮಾಡಿದ್ದು ಭಾರತದ ದಾಳಿಯ ಸ್ವರೂಪವನ್ನು ಊಹೆ ಮಾಡೋಕ್ಕಾಗ್ತಾ ಇಲ್ಲ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.